ಅಪ್ಪ ಇಲ್ಲ ಅಮ್ಮ ಇಲ್ಲ ಇನ್ನೊಂದಿಲ್ಲ ಮತ್ತೊಂದಿಲ್ಲ ಬರೀ ನಮ್ಮ ಜೀವನದಲ್ಲಿ ಏನೇ ಇಲ್ವೋ ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀವಿ ಹೊರತು ಅರ್ಚನಾ ಅವ್ರಿಗೆ ದೇವರು ಯಾವುದೋ ಒಂದು ಚಿಕ್ಕ ಕೊರತೆಯನ್ನು ಕೊಟ್ರು ಅದನ್ನ ಮೀರಿ ಅಷ್ಟು ಆತ್ಮವಿಶ್ವಾಸದಿಂದ ಅವರೇ ಒಂದು ಪದ್ಯವನ್ನು ರಚನೆ ಮಾಡಿ ಇಷ್ಟು ಜನದ ಮುಂದೆ ಆತ್ಮವಿಶ್ವಾಸದಿಂದ ಹಾಡಿದ್ದಾರೆ ಅಂದ್ರೆ ದಟ್ ಈಸ್ ಜೀವನದಲ್ಲಿ ನಾವ್ ಕುತ್ಕೊಂಡಿರ್ತೀವಿ ಅಲ್ಲಿ ಹಂಗೆ ಹಂಗೆ ನಿತ್ಕೋಬಾರ್ದಾಗಿತ್ತು ಹಿಂಗೆ ನಿತ್ಕೋಬೇಕಾಗಿತ್ತು ಅವ್ರು ಮೇಡಮ್ ಹಿಂಗ್ ಕೈ ಕಟ್ಕೊಂಡಿದ್ದಾರೆ ಹಿಂಗಿತ್ಕೋಬೇಕಾಗಿತ್ತು ಇವ್ರ ಅದೇ ರೀತಿ ಯಾಕೆ ಇವತ್ತು ಪ್ಯಾಂಟ್ ಶರ್ಟ್ ಹಾಕಿ ಅವರ್ಯಾ ಸರ್ ಫೋನ್ ಅಲ್ಲಿ ಮಾತಾಡ್ತಿದ್ದಾರೆ ಫೋನ್ ಅಲ್ಲಿ ಫೋನ್ ಕೆಳಗಡೆ ಇಡಬೇಕಾಗಿತ್ತು ಈ ರೀತಿ ನಾವು ಬರೀ ಬೇರೆಯವರ ಆಕ್ಷನ್ ಗಳ ಬಗ್ಗೆನೇ ಯೋಚನೆ ಮಾಡ್ತೇವೆ ಹೊರತು ನಾವೇನ್ ದಬ್ಬಾಗ್ತಿದ್ದೀವಿ ನಾನ್ ಹೆಂಗಿದೀನಿ ನಾನ್ ಸರಿ ಇದೀನ ನಾನ್ ನಮ್ಮ ತಾಯಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ದೀನಿ ಬೆಳಗ್ಗೆ ಎದ್ದು ನಾನು ಅಪ್ಪಂಗೆ ದುಡಿದು ಸಹಾಯ ಮಾಡಬೇಕು ಅಂತ ಏನೆಲ್ಲ ಓದ್ತಾ ಇದ್ದೀನಿ ನಾನು ನನ್ನ ಫ್ರೆಂಡ್ಸ್ ಗೆ ಅಂತ ಮನಸ್ಸಿಂದ ಎಷ್ಟು ಒಳ್ಳೆದನ್ನ ಬಯಸ್ತಾ ಇದ್ದೀನಿ ಬಹಳ ಮುಖ್ಯ ಆಗುತ್ತೆ ನಾನು ಏನು ಹೇಳ್ತೀನಿ ಅಂದರೆ ನಮ್ಮ ಸಮಯವನ್ನು ಬೇರೆಯವರ ಉದ್ಧಾರಕ್ಕೋಸ್ಕರ ಬೇರೆಯವರ ಆ್ಯಕ್ಷನ್ಸ್ ಅವ್ರು ಹಂಗಿರ್ಬೇಕಿತ್ತು ಇವ್ ಹಿಂಗಿರ್ಬೇಕಿತ್ತು ಅಂತ ವ್ಯರ್ಥ ಮಾಡೋದ್ರ ಬದಲು ನಾನು ನನಗೆ ದೇವರು ಕೊಟ್ಟಿರುವಂತಹ ಸಮಯವನ್ನು ದೇವರು ಕೊಟ್ಟಿರುವಂತಹ ಈ ಒಂದು ಸುಂದರವಾದ ಬದುಕನ್ನು ಜೀವನವನ್ನು ಯಾಕಂದರೆ ಸ್ಪಿರಿಚುಲಿ ನಾವು ನೋಡೋಕೆ ಹೋದ್ರೆ ಆಧ್ಯಾತ್ಮದಲ್ಲಿ ಹೇಳ್ತಾರೆ ಎಷ್ಟೋ ಮಿಲಿಯನ್ ಏನು ಜನ್ಮಗಳಾದ್ಮೇಲೆ ಮಾನವ ಜನ್ಮ ಬರುತ್ತಂತೆ ಎಷ್ಟೆಲ್ಲ ಅದೃಷ್ಟವಂತರು ನಾವು ಇಂಥ ಜನ್ಮವನ್ನು ಬೇರೆಯವ್ರಿಗೋಸ್ಕರ ಯೋಚನೆ ಮಾಡಿ ಯಾಕೆ ಯೋಚ್ ಮಾಡ್ಕೋಬೇಕಲ್ವಾ ಹೌದಾಲ್ವಾ ನಮಗೋಸ್ಕರ ತಾನೇ ಯೋಚನೆ ಮಾಡ್ಕೋ ಆಲ್ಸೋ ಮೊಬೈಲ್ ಎಷ್ಟು ಜನ ಹತ್ರ ಇದೆ ಮೊಬೈಲ್ ಎಷ್ಟು ಹತ್ರ ಇದೆ ಅನ್ನೋದಕ್ಕಿಂತ ಎಷ್ಟು ಜನ ಯೂಸ್ ಮಾಡ್ತೀರ ದಿನ ಯಾ ಎಷ್ಟು ಜನ ಬಳಸ್ತೀರ ನೋಡ್ತೀರ ಸುಳ್ಳು ಹೇಳ್ಬಾರ್ದು ಸುಳ್ಳು ಹೇಳ್ಬಾರ್ದು ಮಕ್ಕಳು ದೇವ ಸಮಾನ ಅಂತಾರೆ ಸುಳ್ಳು ಹೇಳ್ಬಾರ್ದು ಆಯ್ತಾ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಲ್ವಾ ಲಾಸ್ಟಿಗೆ ನಾನಿವತ್ತು ಹತ್ತು ಸಾವಿರ ಬಹುಮಾನ ಕೊಡ್ತಾ ಇರೋದು ಒಂದ್ ರೂಪಾಯಿ ರೂಪಾಯಿ ಮೊಬೈಲ್ ಅಂದ ತಕ್ಷಣ ಮೊಬೈಲ್ ಅನ್ನೋದು ಒಂಥರ ಬೆಂಕಿ ಇದ್ದ ಹಾಗೆ ಆಯ್ತಾ ಬೆಂಕಿಯಿಂದ ನಾವೇನ್ ಮಾಡಬಹುದು ಅನ್ನೋ ಬೇಯಿಸ್ಕೋಬಹುದು ಒಂದು ಮನೆಗೆ ಬೆಂಕಿನೂ ಹಚ್ಬಹುದು ಅಲ್ವಾ ಸೊ ಯಾವುದೇ ಮೊಬೈಲ್ ಅಲ್ಲಿ ನೀವು ಸ್ಕ್ರಾಲ್ ಮಾಡ್ತಿದ್ದೀರಾ ಅಂದ್ರೆ ನೀವು ಯೋಚನೆ ಮಾಡಿ ಇದು ನನಗೆ ಎಷ್ಟು ಉಪಯೋಗ ಇದು ಉಪಯೋಗ ಇದೆನಾ ಇದರಿಂದ ನನ್ನ ಸಾಧನೆಗಳಿಗೆ ನಾನೇನೋ ಲೈಫಲ್ಲಿ ಅಂದ್ಕೊಂಡಿದ್ದೀನಿ ಅದಕ್ಕೆ ಉಪಯೋಗ ಆಗುತ್ತಾ ನನಗೆ ನಿಜವಾಗ್ಲೂ ಖುಷಿ ಸಿಗುತ್ತಾ ಯಾವುದೋ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಏನೋ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ ಅಂತ ಆ ಕಮೆಂಟ್ ಮಾಡಿರೋ ಬಗ್ಗೆ ಕೆಟ್ಟ ಭಾವನೆ ಬರುತ್ತೆ ಅವನ ವ್ಯಕ್ತಿತ್ವ ಕುಂದುತ್ತೆ ಹೊತ್ತು ಮಾಡಿಸ್ಕೊಂಡ್ರು ಆರಾಮಾಗಿ ಆಲ್ರೆಡಿ ಅವರೊಂದು ಲೆವೆಲಲ್ಲಿ ಇರ್ತಾರೆ ಮನೆಯಿಂದ ಆಗುತ್ತೆ ಸಾಕಷ್ಟು ಸಲಿ ನಿಮ್ ತಂದೆ ತಾಯಿನೂ ನಿನ್ ಕೈಲಿ ಅದಾಗಲ್ಲ ನಿಮ್ ಕೈಲಿ ಇದಾಗಲ್ಲ ಏ ನಿಮ್ ಹಣೆ ಮನೇಲಿ ಇಷ್ಟು ಅದ್ರಲ್ಲೂ ತಪ್ಪು ಮಾಡಿದ ತಕ್ಷಣ ಅಪ್ಪ ನಿಮ್ ಮಗಳಿಗ್ ಮಾಡಿದ ನೋಡು ಅಂತ ಅಮ್ಮ ಕೇಳ್ತಾರೆ ಅಮ್ಮ ನಿನ್ ಮಗಳಿಗ ಮಾಡಿದ ನೋಡು ಅಂತ ಅಪ್ಪ ಕೇಳ್ತಾರೆ ಅಲ್ವಾ ಬುದ್ಧಿ ಇರಲ್ಲ ಸುಮಾರ್ ಸರಿ ಅಟ್ಲೀಸ್ಟ್ ನೀವೇ ದೊಡ್ಡೋರೆಲ್ಲ ಜನ ಚಿಕ್ಕವರೆಲ್ಲ ದೊಡ್ಡ ನೀವೇ ಜಾಣ್ರಾಗಬೇಕಲ್ವಾ ಯಾಕಂದ್ರೆ ಅವ್ರ ಬದುಕ್ ಮುಕ್ ಹೋಗಿದೆ ನಿಮ್ ಬದುಕ್ ಕಟ್ಕೋಬೇಕಾಗಿದೆ ನಾಳೆ ದಿನ ನಿಮ್ಮ ಫ್ಯೂಚರ್ ಇದೆ ನೀವು ಸಾಕಷ್ಟು ವಿಷಯಗಳನ್ನು ಕಲ್ತ್ಕೋಬೇಕು ನೀವು ಲೈಫಲ್ಲಿ ಉದ್ಧಾರ ಆಗಬೇಕು ನನಗೇನು ಗೊತ್ತಾ ನಮ್ಮ ದಾವಣಗೆರೆಯಿಂದ ಬಂದಿರೋರು ಪ್ರತಿದಿನ ನನಗೆ ಬೆಂಗಳೂರಲ್ಲಿ ಸಿಕ್ಕರು ನಾನು ನಾನು ಡಾಕ್ಟರ್ ಆಗಿದ್ದೀನಿ ನಾನು ಇಂಜಿನಿಯರ್ ಆಗಿದ್ದೀನಿ ನಾನು ಇಷ್ಟೊಂದು ಕೆಲಸ ಮಾಡ್ತಿದ್ದೀನಿ ನಾನು ಇಷ್ಟು ಸಮಾಜ ಸೇವೆ ಮಾಡ್ತಿದ್ದೀನಿ ನಾನು ಹತ್ತು ನಾಯಿಗಳನ್ನು ರೆಸ್ಕ್ಯೂ ಮಾಡಿದ್ದೀನಿ ಈ ಥರ ಒಳ್ಳೆ ಒಳ್ಳೆಯ ವಿಷಯಗಳನ್ನು ನನ್ನ ಹತ್ರ ಬಂದು ಶೇರ್ ಮಾಡಬೇಕು ಅಂತ ಆಸೆ ಮಾಡ್ತೀರ ಅಲ್ವಾ ಆಗ್ತಿರ ಅಲ್ವಾ ಈ ಮುಗ್ದಂತೆ ಈ ಸಹಜತೆ ನಿಮ್ಮೆಲ್ಲರನ್ನೂ ಯಾವಾಗ್ಲೂ ಇರಲಿ ಆಯ್ತಾ ಓಕೆನಾಂಗ್ ಬರ್ತೀನಿ ಯಾರಾದ್ರೂ ಒಬ್ರು ವೇದಿಕೆ ಮೇಲೆ ಇಲ್ಲಿ ನನ್ನ ಪಕ್ಕಕ್ಕೆ ಬಂದು ಇಲ್ಲಿವರೆಗೂ ನೀವು ಕೇಳಿದಂತಹ ಸರ್ ತುಂಬಾ ಸುಂದರವಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಟ್ರಗ್ ಅಬ್ಯೂಸ್ ಬಗ್ಗೆ ಅದ್ರ ಬಗ್ಗೆ ಒಂದು ನಿಮಿಷ ಕಾನ್ಫಿಡೆಂಟ್ ಆಗಿ ನನ್ನ ಪಕ್ಕ ನಿಂತ್ಕೊಂಡು ಎಲ್ರಿಗೂ ನಮಸ್ಕಾರ ನಾನು ಸಿದ್ಧಿವಿನಾಯಕ ಸ್ಕೂಲಿಂದ ಬಂದಿದ್ದೀನಿ ನಂಗೆ ಗೊತ್ತಿರಲಿಲ್ಲ ಬೆಳಗ್ಗೆ ಸ್ಕೂಲಿಗೆ ಬಂದಾಗ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ ಅವರು ನಾನು ಮೀಟ್ ಮಾಡ್ಬೋದು ಅಂತ ಥ್ಯಾಂಕ್ ಯು ಮ್ಯಾಮ್ ಆಗ ಅವಾಗಲೇ ನಾನು ಹಾಯ್ ಮಾಡಿ ನೀವು ಮಾತಾಡ್ಸಿದ್ವಿ ಥ್ಯಾಂಕ್ ಯು ಹೇಳಿದ್ರು ಇಲ್ಲಿ ಮಾದಕ ದೊಡ್ಡ ಬಿರುಗಿ ಅಂತ ಎಲ್ಲರಿಗೂ ಗೊತ್ತು ಡ್ರೆಸ್ ಅಂದರೆ ಏನು ಅಂತ ನಮ್ಮ ಮನೇಲೂ ಇದ್ದಾರೆ ನಿಮ್ಮ ಮನೇಲೂ ಇದ್ದಾರೆ ನಾನು ಎಲ್ಲೋ ಒಂದಿನ ಅವ್ರಿಗೆ ಎಷ್ಟು ಚೆನ್ನಾಗಿ ನೀರು ಹಾಕಿದ್ರು ಅವ್ರು ಎದ್ದೇರ್ತಿಲ್ಲ ಇದ್ದೇನೆ ಅಲ್ಲೇ ಬಿದ್ದಿದ್ರು ನನಗೆ ಒಂಥರ ಐತಿ ಪಾಪ ಅವ್ರ ಮನೆಯಲ್ಲಿ ಅಪ್ಪ ಅಮ್ಮ ಅಕ್ಕ ತಂಗಿ ಹೆಂಡತಿ ಮಕ್ಕಳು ಎಷ್ಟು ಜನ ಅದ್ರ ಮನೆಯಲ್ಲಿ ಎಷ್ಟು ದುಃಖ ಪಡ್ತಿರ್ತಾರೋ ಇವ್ರಿಗೆ ರೋಡ್ ಮಂದೆ ಬಿದ್ದಿ ಒದ್ದಾಡ್ತಿದ್ದಾರಲ್ಲ ಅಂತ ಹೇಳಿ ಆ ಥರ ತಪ್ಪು ನಾವು ನೀವು ಯಾವತ್ತೂ ಮಾಡೋದು ಬೇಡ ಪ್ಲೀಸ್ ಪ್ರಶಾಂತಣ್ಣ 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 ಅಣ್ಣ ಸೊ ಎಲ್ಲರೂ ಇನ್ನೊಂದು ಸಲ ಹೊಸದಾಗ ಜೋರ ಚಪ್ಪ